ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಮಸ್ಕಾರ. ಒಂದು ಸಿಹಿ ಸುದ್ದಿ ತಿಳಿಸೋದು ಏನಂದರೆ, ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಉಚಿತವಾಗಿ ಟೈಲರಿಂಗ್ ಮತ್ತು ಫ್ಯಾಷನ್ ಡಿಸೈನ್ ಕ್ಲಾಸನ್ನು ಸ್ಟಾರ್ಟ್ ಆಗಿದೆ. ಕೇವಲ 50 ದಿನಗಳ ಮಾತ್ರ. ಫ್ಯಾಷನ್ ಡಿಸೈನದಲ್ಲಿ ಎಲ್ಲ ಥರದ ಕಟೋರಿ ಬ್ಲೌಸ್, ಸಾದಾ ಬ್ಲೌಸ್, ಎಲ್ಲ ಥರದ ಬ್ಲೌಸು ಮತ್ತು ಲೇಡೀಸ್ ಉಡುವ ಡ್ರೆಸ್ಗಳು, ಮ್ಯಾಕ್ಸಿ, ಸಾಡಿ ಪಿಕೋ ಫಾಲು, ಸಾಡಿಗೆ ಗೊಂಡೆ ಹಚ್ಚುವುದು, ಇನ್ನೂ ನಾನಾ ಥರದ ಎಲ್ಲ ಕಲಿಸಿಕೊಡಲಾಗುವುದು. ಇದರ ಅಡ್ರೆಸ್ ಅಂದರೆ ಬಾರಕಮಾನ ಹಿಂದುಗಡೆ ಮತ್ತು ಕಲಾದ್ಗಿ ಮಸೀದಿಯ ಮುಂದೆ ಅಗರ್ವಾಲ್ ಬಿಲ್ಡಿಂಗದಲ್ಲಿ ಇದೆ. ಇದರಲ್ಲಿ ಕಿಟ್ ಕೂಡ ಕೊಡಲಾಗುವುದು. ಕಿಟ್ಟದಲ್ಲಿ ಕೈಂಚಿ, ಟೇಪು, ಬ್ಯಾಗ್, ಬ್ಲೌಸು ಪೀಸು ಜೊತೆಯಲ್ಲಿ 500 ರುಪೀಸ್ ಸ್ಟೈಫಂಡನ್ನು ಕೊಡಲಾಗುವುದು. ಇದನ್ನು ಮಾಹಿತಿಗಾಗಿ ಕಾಂಟ್ಯಾಕ್ಟ್ ನಂಬರ್ 9902210403, ಇನ್ನೊಂದು 9480413638. ಇದಕ್ಕೆ ಕಾಂಟ್ಯಾಕ್ಟ್ ಮಾಡಬಹುದು.
ನಮಸ್ಕಾರ. ಬರಕಮಾನ್ ಹಿಂದೆ ಕಲಾದಗಿ ಮಸೀದಿ ಮುಂದೆ ಅಗರ್ವಾಲ್ ಬಿಲ್ಡಿಂಗ್ನಲ್ಲಿ 50 ದಿನಗಳ ಉಚಿತವಾಗಿ ಹೊಲಿಗೆ ತರಬೇತಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಕಲಿಸಿಕೊಡಲಾಗುವುದು. ಎಲ್ಲ ಥರದ ಡಿಸೈನ್ ಬ್ಲೌಸ್, ಎಲ್ಲ ಥರದ ಡ್ರೆಸ್, ಮ್ಯಾಕ್ಸಿ, ಪಿಕೋಫಾಲ್, ಸಾಡಿ ಗೊಂಡೆ, ಇನ್ನೂ ನಾನಾ ಥರದಲ್ಲಿ ಉಚಿತವಾಗಿ ಹೇಳಿಕೊಡಲಾಗುವುದು. ಇದರ ಜೊತೆಗೆ ಕಿಟ್ನಲ್ಲಿ ಬ್ಯಾಗ್, ಕಂಚಿ, tape, notebook, pen, blouse piece ಮತ್ತು ಇದರ ಜೊತೆಗೆ 500 ರೂಪಾಯಿ ಸ್ಟೈಪಂಡ್ ಕೂಡ ಕೊಡಲಾಗುವುದು. Contact number 9902210403, 9480413638. Limited time, limited seats.